ನಿನ್ನೆ ದಿನ ಜಯನಗರ ಪೊಲೀಸರ ಮಿಂಚಿನ ಕಾರ್ಯಾಚರಣೆ. ರಸ್ತೆ ಮತ್ತು ಗಾಂಧಿನಗರದ ಹತ್ತಿರದ ನ್ಯಾರೋ ಆಸ್ಪತ್ರೆ ಎದುರಿನ ನೆಲಮಾಳಿಗೆಯಲ್ಲಿ ಹದಿನೈದು ಹೆಣ್ಣು ಮಕ್ಕಳನ್ನ ಬಂಧನದಲ್ಲಿ ಇಟ್ಟು ದಂಧೆ ನಡೆಸುವ ದಂಧೆಕೋರರು ವೇಶ್ಯವಾಟಿಕೆ ಮತ್ತು ಮಸಾಜ್ ಸೆಂಟರ್ಗಳಿಗೆ ಸರಬರಾಜು ಮಾಡಲಿ ಅಂತ ಹದಿನೈದು ಹೆಣ್ಣು ಮಕ್ಕಳನ್ನ ನೆಲಮಾಳಿಗೆಯಲ್ಲಿ ಅಡಗಿಸಿಟ್ಟ ಅಡ್ಡ ಕಸುಬಿ ಮಾಂಸ ದಂಧೆಕೋರರು. ಎರಡು ವರ್ಷದಿಂದ ನಡೀತಾ ಇದ್ದ ಈ ದಂಧೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಚಸ್ಕಾ ಮಸ್ಕಾ ಆಟವಾಡಿಸ್ತಾ ಇದ್ರ ಅಥವಾ ಆ ಸರಹದ್ದಿನಲ್ಲಿ ಕ್ರೈಂ ಪೊಲೀಸರು ಮತ್ತು ಬೀಟ್ ಪೊಲೀಸರಿಗೆ ಮಂತ್ಲಿ ಮಾಮೂಲಿ ಫಿಕ್ಸ್ ಆಗಿ ಪೊಲೀಸರ ಶ್ರೀರಕ್ಷೆಯಲ್ಲಿ ನಡೀತಾ ಇದ್ದ ಅಡ್ಡ ಕಸುಬಿ ಮಾಂಸ ಘರ್ಷಣೆಯ ಹಗಲು ರಾತ್ರಿ ಈ ದಂಧೆ ಎನ್ನುವುದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಂತಾಗಿದೆ. ದಕ್ಷ ಜಿಲ್ಲಾ ರಕ್ಷಣಾಧಿಕಾರಿ Mithun Kumar, additional S P D Y S P Suresh ಮಾರ್ಗದರ್ಶನದಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆದು ಇಬ್ಬರು ದಂಧೆಕೋರರು ಮತ್ತು ಹದಿನೈದು ಹೆಣ್ಣು ಮಕ್ಕಳನ್ನ ಪೊಲೀಸ್ ಸುಪರ್ದಿಗೆ ತೆಗೆದುಕೊಂಡು ದಂಧೆ ನಡೆಸುವ ಖದೀಮರ ಮೇಲೆ ಕಾನೂನು ಕ್ರಮ ಜರುಗಿಸಿ ಇಂದು ಕೋರ್ಟ್ ಹಾಜರುಪಡಿಸಲಾಗಿದೆ. ಇಲ್ಲಿ ಪ್ರಮುಖವಾಗಿ ಗಮನ ಹರಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಬೇಗ ಹಣ ಮಾಡುವ ಹಪಹಪಿತನಕ್ಕೆ ಎಂತಹ ಕೀಳು ಮಟ್ಟಕ್ಕೆ ಇಳಿದಿದ್ದಾನಂದ್ರೆ, ಹದಿನೈದು ದಿನದ ಹಿಂದಷ್ಟೇ ಕೆಆರ್ ಪುರಂ ಲಾಡ್ಜ್ ಒಂದರಲ್ಲಿ ವೇಶ್ಯವಾಟಿಕೆ ನಡೆಸ್ತಾ ಇದ್ದ ಲಾಡ್ಜ್ ಮಾಲೀಕನ ಮೇಲೆ ಹಾಗೂ ಮೂರು ನಾಲ್ಕು ಸಿಬ್ಬಂದಿಗಳ ಮೇಲೆ ಪೊಲೀಸರು ದೂರು ದಾಖಲಿಸಿಕೊಂಡು ಕ್ರಮ ಜರುಗಿಸಿರುವುದು ಮಾಸು ಮುನ್ನವೇ ಇಂದು ಮತ್ತೊಂದು ಪ್ರಕರಣ ಆಶ್ಚರ್ಯವೆನಿಸಿದೆ. ಮಲೆನಾಡಲ್ಲಿ ಇದೆಂಥ ಅನಿಷ್ಟ ಬಂದು ಒಕ್ಕರಿಸಿಕೊಂಡಿದೆಯೋ ಎಂದು ಚಿಂತಿಸಬೇಕಾಗಿದೆ. ಒಂದು ಕಾಲದಲ್ಲಿ ಮಲೆನಾಡಿಗರೆಂದ್ರೆ ವಿಶ್ವವೇ ಹೆಮ್ಮೆ ಪಟ್ಟುಕೊಳ್ಳುವಂತದ್ರಲ್ಲಿ ಇದೆಂತ ಮಾಂಸಿ ದಂಧೆಕೋರರು ಬಂದು ಒಕ್ಕರಿಸಿಕೊಂಡಿದ್ದಾರೆಂದ್ರೆ ಒಂದು ಸಲ ಚಿಂತಿಸಬೇಕಾಗಿದೆ. H S Vishnu Prasad, Shivamogga, news eight one Kannada.